ಕೆಸರುಗದ್ದೆಯಾದ ಹೋತನಹಳ್ಳಿಪುರ ಗ್ರಾಮದ ಮುಖ್ಯ ರಸ್ತೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಗ್ರಾಮಸ್ಥರ ಹಿಡಿ ಶಾಪ. ಆಲೂರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮದ ರಸ್ತೆ ಕೆಸರುಗದ್ದೆಯಾಗಿದ್ದು ಸಂಚಾರ ದುಸ್ಥಿರವಾಗಿದೆ. ಕಳೆದ ಒಂದು ತಿಂಗಳಿಂದ ಸತತವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಗ್ರಾಮದಲ್ಲಿ ವಾಹನ ಇರಲಿ, ಜನರು ಸಹ ಒಂದು ಹೆಜ್ಜೆ ಇಡಲು ಸಹ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಡೆಸುತ್ತಿವೆ. ಹೆಸರಿಗೆ ಮಾತ್ರ ಗ್ರಾಮ, ಆದರೆ ಅಭಿವೃದ್ಧಿಯಲ್ಲಿ ಆದಿಮಾನವರ ಕಾಲದಲ್ಲಿದ್ದೇವೆ. ಕಳೆದ 15 ವರ್ಷಗಳಿಂದ ಮಾಜಿ ಶಾಸಕ HK Kumaraswamy ಹಾಗೂ ಹಾಲಿ ಶಾಸಕ ಸಿಮೆಂಟ್ ಮಂಜೂರವರಿಗೆ ಹಲವಾರು ಬಾರಿ ಮನವಿ ಮಾಡಿದರೂ ಮಾಡಿಕೊಡುತ್ತೇವೆಂದು ಭರವಸೆ ನೀಡುತ್ತಾರೆ ಹೊರತು ಕೆಲಸ ಮಾಡಿಕೊಡುತ್ತಿಲ್ಲ. ಕೇವಲ ಮತ ಕೇಳುವಾಗ ಮಾತ್ರ ನಮ್ಮ ಊರು ನೆನಪಿಗೆ ಬರುತ್ತೆ ಅಷ್ಟೇ, ಕೆಲಸ ಮಾಡಿಕೊಡಲು ಮಾತ್ರ ಆಗುತ್ತಿಲ್ಲ. ಈ ರಸ್ತೆ ನೋಡಿದರೆ ದನ ಕರುಗಳು ಸಹ ತಿರುಗಾಡುವುದಿಲ್ಲ. ಮಳೆ ಬಂದರೆ ರಸ್ತೆಯೆಲ್ಲ ಹದಗೆಟ್ಟಿ ಜನರು ನಡೆದಾಡಲು ಬಹಳಷ್ಟು ಕಷ್ಟದಾಯಕವಾಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅಲ್ಲದೆ ಹಲವಾರು ಬಾರಿ ಗ್ರಾಮಸ್ಥರು ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದರು.
ಹೋತ್ನಳ್ಳಿಪುರ, ಆಲೂರು ತಾಲೂಕು, ಕುಂದೂರು ಹೋಬಳಿ, ಹೋತ್ನಳ್ಳಿಪುರ ನಮ್ಮದು. ನಮ್ಮೂರು ರಸ್ತೆ ಸರಿ ಇಲ್ಲ, ನೀರಿನ ಸೌಕರ್ಯ ಸರಿ ಇಲ್ಲ, ನಮಗೆ ಮೂಲಭೂತ ಹಕ್ಕುಗಳು ಯಾವುದೇ ಸಿಗ್ತಾ ಇಲ್ಲ. ಹಿಂದಿನ ಶಾಸಕರುಗಳಾಗಿದ್ದವ್ರಿಗೆ ನಮ್ಮೂರು ರೋಡ್ ಸರಿ ಇಲ್ಲ, ರೋಡ್ ಮಾಡಿಕೊಡಿ ಅಂತ ಓಟ್ ಕೇಳಕ್ಕೆ ಬಂದಾಗ ನಾವು ಎಲ್ಲರನ್ನೂ ಕೇಳ್ಕೊಂಡು ಎಲ್ಲ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ನಮ್ಮೂರ ಕಡೆಗಣಿಸಿ ನಮ್ಮೂರಿಗೆ ಯಾವುದೇ ಸೌಕರ್ಯಗಳೆಲ್ಲ 10-15 ವರ್ಷದಿಂದ ಯಾರು ನಮ್ಮೂರಿಗೆ ಯಾವುದೇ ಸೌಕರ್ಯ, ಯಾವುದೇ ಮೂಲಭೂತ ಹಕ್ಕುಗಳಲ್ಲಿ ಆಗಲಿ ಯಾವುದೇ ನಮ್ಮೂರಿಗೆ ಏನು ಅನುಕೂಲಗಳ ನಮಗೆ ಮಾಡಿಕೊಟ್ಟಿಲ್ಲ. ಎಷ್ಟೇ ಕೇಳಿದ್ರು ನಮ್ಮನ್ನು ನಮಗೆ ಏನು ಮಾಡಿಕೊಡ್ತಿಲ್ಲ. ನಮಗೆ ಇನ್ನೊಂದು ಸಲ ನಮಗೆ ಓಟು, ನೀವು ಮುಂದಿನ ಸಲ ನಮಗೆ ಓಟ್ ಕೇಳೋಕ್ಕೆ ಬರಬೇಕು ಅಂದರೆ ನಮ್ಮೂರು ರಸ್ತೆಗಳು, ನಮ್ಮೂರು ಚರಂಡಿ ಎಲ್ಲನೂ ನಮಗೆ ಮೂಲಭೂತ ಹಕ್ಕುಗಳ ಬಗ್ಗೆ ಎಲ್ಲನೂ ಅನುಕೂಲ ಮಾಡಿಕೊಟ್ರೆ ನಮ್ಮೂರಿಗೆ ನಮಗೆ ಓಟ್ ಕೇಳೋಕೆ ಬನ್ನಿ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಮತ ಹಾಕಲ್ಲ, ನಾವು ನಿಮ್ಮನ್ನು ಬಹಿಷ್ಕಾರ ಮಾಡ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನಮಗೆ ರಸ್ತೆ ಬೇಕೇ ಬೇಕು.
ಎಣ್ಣೆ ಪಣ್ಣೆ ಕುಡ್ಸಿದ್ರೆ ಅವ್ರು ಹಾಕ್ತಾರ ತಗ.
ಮಳೆಗಾಲದಲ್ಲಿ ನಮಗೆ ತಿರ್ಗಾಡೋಕ್ಕಾಗಲ್ಲ, ರಸ್ತೆ ಎಲ್ಲ ಗಲೀಜಾಗಿದೆ, ಗುಂಡಿ ಆಗಿದೆ, ಇಲ್ಲೆಲ್ಲ ಬಿದ್ದು ಎದ್ದು ಎಲ್ಲ ಕೈಕಾಲೆಲ್ಲ ಮುರ್ಕಂದರೆ ಮಕ್ಳುಗಳು ಓಡಾಡೋಕ್ಕಾಯ್ತಿಲ್ಲ, ಜನಗಳು ಓಡಾಡೋಕ್ಕಾಯ್ತಿಲ್ಲ, ದನ ಕರಗಳ ಹಿಡ್ಕ ತಿರ್ಗಕ್ಕಾಯ್ತಿಲ್ಲ.
ಎಣ್ಣೆ ಕುಡ್ದಿರ್ಬೇಕು ಅಲ್ಲ, ಎಣ್ಣೆ ಕುಡ್ದಿರ್ ಓಟ್ ಹಾಕಿ ಹೋಗ್ತಾರೆ.
ನಮಗೆ ಭಾರಿ ಹಿಂಸೆ ಆಯ್ತೈತೆ. ನಮ್ಮನ್ನ ಯಾವುದು ಹೋತ್ನಳ್ಳಿಪುರ ಇದೇ ಇಲ್ಲಿ ಅಂತಾರೆ ಯಾರು ನಮ್ಮನ್ನು ಸರಿಯಾಗಿ ಗಮನಿಸ್ತಾ ಇಲ್ಲ. ನಾವು ಅವ್ರ ಗಮನಕ್ಕೆ ತಂದರೂ ನಮ್ಮ ಬಗ್ಗೆ ಯಾವುದೇ ಕೇರ್ ತಗೊಂಡಿಲ್ಲ. ನಮಗೆ ದಯವಿಟ್ಟು ರಸ್ತೆ, ಚರಂಡಿ, ನಮ್ಮೂರಿಗೆ ಮೂಲಭೂತ ಹಕ್ಕುಗಳಲ್ಲಿ ಸೌಕರ್ಯಗಳನ್ನು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಿದ್ದೀವಿ. ನಮಗೆ ಓಟ್ ಕೇಳಬೇಕು ಅಂದರೆ ನಮಗೆ ರಸ್ತೆಗಳು ಬೇಕೇ ಬೇಕು. ಅವ್ರ ಮೇಲೆ ಇವ್ರು ಹಾಕಿ, ಇವ್ರ ಮೇಲೆ ಅವ್ರು ಹಾಕಿ, ನಮ್ಗೆ ಇದೇ ಥರ 10-15 ವರ್ಷದಿಂದ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ. ನಮಗೆ ಚರಂಡಿ, ರೋಡು ಬೇಕೇ ಬೇಕು. ನಮಗೆ ಅದ್ರ ಬಗ್ಗೆ ಗಮನ ಹರಿಸಿ, ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಹಿಂದೆಲ್ಲ ತಂದಿದ್ದು, ಈಗಲೂ ತಂದಿದ್ದೀವಿ. ನಮಗೆ ರಸ್ತೆ ಬೇಕು, ರಸ್ತೆ ಮಾಡಿಕೊಡಿ.
ತಾಲೂಕು ಕುಂದೂರು ಹೋಬಳಿ ಹೋತ್ನಳ್ಳಿಪುರ ಗ್ರಾಮದವರು. 10-15 ವರ್ಷದಿಂದಲೂ ರೋಡ್ ಮಾಡಿ ರೋಡ್ ಮಾಡಿ ಅಂತ ಹೇಳಿದ್ರೆ ರೋಡ್ ಮಾಡ್ತಾ ಇಲ್ಲ. ಮಕ್ಕಳು ಎಜುಕೇಷನಿಗೆ ಕಳ್ಸೋಕ್ಕೂ ಭಾರಿ ತುಂಬ ಪ್ರಾಬ್ಲಮ್ ಆಗೈತೆ. ಈಗ ಅವ್ರು ಬಂದಾಗ ಇವ್ರು ಮಾಡ್ತೀವಿ, ಇವ್ರು ಮಾಡಿದಾಗ ಅವ್ರು ಮಾಡ್ತೀವಿ ಅಂತ ಹೇಳಿ ಹೇಳಿ ಹೋಗ್ತವ್ರೆ. ಈಗ ಅವ್ರ ಕಡೆಯವ್ರು ಮಾಡ್ತೀವಿ ಅಂದ್ರೆ ಇವರು, ಇವ್ರು ಮಾಡ್ತೀವಿ ಅಂತ ಊರಲ್ಲೆಲ್ಲ ಭಾರಿ ನಮಗೆ ತಕರಾರಾಗೈತೆ. ಮನೇಲಿ ಪ್ರೆಗ್ನೆಂಟವ್ರು ಇದ್ದಾಗಲೂ ನನ್ನ ಸೊಸೆ ಒಬ್ಬಳು ಕೆಲ್ಸಕ್ಕೆ ಹೋಗ್ತವಳೆ, ಆದರೂ ಮೇಲೆ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ಬೇಕು. ಮತ್ತೆ ಮಧ್ಯಾಹ್ನ ಬರ್ತಾರೆ ಅಂದರೂ ಮತ್ತೆ ಬಂದು ಕರ್ಕೋಬೇಕು. ಆ ಥರ ಪ್ರಾಬ್ಲಮ್ ಆಗಿರೋದ್ರಿಂದ ನಮಗೆ ರೋಡ್ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ಹೇಳ್ತಾಯಿದ್ದೀವಿ.
ಆಲೂರು ತಾಲೂಕು ಕುಂದೂರು ಹೋಬಳಿ. ಇಲ್ಲಿ ದನ ಕರುಗಳು ನಡೆಯಂಗಿಲ್ಲ, ಜನಗಳು ನಡೆಯಂಗಿಲ್ಲ, ಎಲ್ಲ ತಲೆ ಹೊರೆ ಮೇಲೆ ಹೋಗ್ಬೇಕಾಗೈತೆ. ತುಂಬಾ ಕಷ್ಟ.
ಅಲ್ಲೊಂದು ಕಾರು ಉಣ್ಕ್ಯಂತ ಅದನ್ನ ಎತ್ತಿ
ಮಕ್ಕಳು ಸ್ಕೂಲಿಗೆ ಹೋಗಂಗಿಲ್ಲ, ಗೊಚ್ಚೆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು ಬಿದ್ದು ಹೋಗ್ತಿದಾವೆ.
ಬೈಕ್ ಬಿದ್ದು ಕಾಲೇ ಮುರಿದೋಯ್ತೆ ಅಂತ ಹೇಳು, ಹೋಗ್ಲಿ ಅತ್ಲಾಗಿ.
ಬೈಕಲ್ಲಿ ಬಿದ್ದು ಕಾಲೆಲ್ಲ ಮುರಿದೋಗವೆ. ರಾತ್ರಿ ಟೈಮ್ ಓಡಾಡಂಗಿಲ್ಲ 6 ಗಂಟೆ ಮೇಲೆ. ಮತ್ತೆ ಜನಗಳಿಗೂ ತುಂಬ ಹುಷಾರಿಲ್ಲ. ಜ್ವರ, ಸೊಳ್ಳೆಯಿಂದ ಜ್ವರ ಬಂದು, ಚರಂಡಿ ವ್ಯವಸ್ಥೆ ಎಲ್ಲ ಸರಿ ಇಲ್ಲ. ರೋಡ್ ಮೇಲೆ ಹರಿತಾ ಇದೆ, ಚರಂಡಿ ಇಲ್ಲ, ಒಟ್ಟು ಸ್ವಚ್ಛತೆ ಇಲ್ಲ. ಶಾಸಕರ ಗಮನಕ್ಕೆ ತಂದಿದ್ದೀವಿ, ಯಾರೂ ತಲೆ ಕೆಡ್ಸ್ಕೊಂಡಿಲ್ಲ, ಗಮನ ಹರಿಸ್ತಾ ಇಲ್ಲ ನಮ್ಮ ಕಡೆ.
ಗಮನ ಹರಿಸ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ.
ಹೋತ್ನಳ್ಳಿಪುರದ ರೋಡು ನೀಟಾಗಿ ಆಗಬೇಕು.
ಇವರು.